ಹಾಯ್ ಹಲೋ ಎಲ್ಲರಿಗೂ ಜೆ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಎಂಟನೇ ತರಗತಿ ಎಂಟನೇ ತರಗತಿ part-one ವಿಜ್ಞಾನ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಅಧ್ಯಾಯ ಒಂದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ಇದಕ್ಕೆ ಸಂಬಂಧಪಟ್ಟಂತೆ ನಾನಿವಾಗ ಈ ವಿಡಿಯೋದಲ್ಲಿ ಪಾರ್ಟ್ ಒನ್ದಲ್ಲಿ ಕೆಲವು ಮಾಹಿತಿಗಳನ್ನು ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಈ ಒಂದು ವಿಡಿಯೋದಲ್ಲಿ ಉತ್ ಬೆಳೆಯ ಉತ್ಪಾದನೆ ಮೂಲಭೂತ ಪದ್ಧತಿಗಳೇನಿದೆ ಅಲ್ಲಿವರೆಗೂ ಕೂಡ ನಾವು ಮಾಹಿತಿಯನ್ನು ತಿಳ್ಕೊತಾ ಹೋಗ್ತೀವಿ. ಇದಾದಮೇಲೆ ಪಾರ್ಟ್ ಟೂನಲ್ಲಿ ಏನು ಪದ್ಧತಿಗಳಿದ್ದಾವೆ ಅವುಗಳ ಅಮೂಲಾಗ್ರ ಚರ್ಚೆಯನ್ನು ಮಾಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಪಹೇಲಿ ಮತ್ತು ಬೂಜೋ ಬೇಸಿಗೆ ರಜೆ ಅವಧಿಯಲ್ಲಿ ತಮ್ಮ ಚಿಕ್ಕಪ್ಪನ ಮನೆಗೆ ಹೋದರು. ಅವರ ಚಿಕ್ಕಪ್ಪ ಒಬ್ಬ ರೈತ ರೈತ ಒಂದು ಹಳ್ಳಿಗೆ ಹೋಗಿದ್ದಾರೆ ಅವರು. ಅವರ ಚಿಕ್ಕಪ್ಪ ಏನಾಗಿದ್ದಾರೆ? ರೈತ. ಆ ರೈತ ಆಗಿರೋದ್ರಿಂದ ಅವರು ಮತ್ತು ಪಹೇಲಿ ಮತ್ತು ಬೂಜೋ ಏನು ಮಾಡಿದ್ರು, ಜಮೀನಕ್ಕೆ ಜಮೀನ್ ಹತ್ರ ಹೋದರು. ಅವ್ರ ಚಿಕ್ಕಪ್ಪನ ಜಮೀನ್ ಹತ್ರ ಹೋದರು. ಅಲ್ಲಿ ಅವ್ರು ಏನು ಮಾಡಿದ್ರು, ಜಮೀನಲ್ಲಿ ಕುರ್ಫಿ, ಕುಡುಗೋಲು, ಸಲಿಕೆ, ನೇಗಿಲು ಮುಂತಾದ ರೈತರು ಬಳಸ್ತಕ್ಕಂಥ ಸಲಕರಣೆಗಳನ್ನು ಕಂಡರು. ಇವುಗಳನ್ನು ಏನು ಈ ಕುರ್ಪಿ, ಕುಡುಗೋಲು, ಸಲಿಕೆ, ನೇಗಿಲು ಈ ಸಲಕರಣೆಗಳೇನಿದೆ ಇವುಗಳನ್ನು ಯಾರು ಬಳಸ್ತಾರೆ? ರೈತರುಗಳು ಬಳಸ್ತಾರೆ. ಈ ಸಲಕರಣೆಗಳನ್ನು ನಾವು ಈ ಸಲಕರಣೆಗಳನ್ನು ಎಲ್ಲಿ ಮತ್ತು ಹೇಗೆ ಬಳಸ್ತೇವೆ ಅನ್ನೋದನ್ನು ಈ ಮುಂದೆ ತಿಳ್ಕೊತ ಹೋಗೋಣ. ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತು, ಎಲ್ಲ ಜೀವಿಗಳಿಗೆ ಆಹಾರದ ಅಗತ್ಯವಿದೆ ಅಂತ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಯಾವುದ್ರ ಮೂಲಕ ತಯಾರಿಸ್ಕೊಳ್ತವೆ, ಹೇಗೆ ತಯಾರಿಸ್ಕೊಳ್ತವೆ ಹೇಗೆ ತಯಾರಿಸ್ಕೊಳ್ತವೆ ಅಂದರೆ ದ್ವಿತೀಯ ಸಂಶ್ಲೇಷಣ ಪ್ರಕ್ರಿಯೆಯಿಂದ. ದ್ವಿತೀಯ ಸಂಶ್ಲೇಷಣ ಪ್ರಕ್ರಿಯೆ ನಿಮಗೆಲ್ಲ ಗೊತ್ತಿದೆ. ದ್ವಿತೀಯ ಸಂಶ್ಲೇಷಣಾ ಪ್ರಕ್ರಿಯೆಯಲ್ಲಿ ಸಸ್ಯಗಳೇನು ಮಾಡ್ತವೆ? ಇದು ಸಸ್ಯ ಅಂತ ಅಂದರೆ ಆ ಸಸ್ಯ ಏನು ಮಾಡುತ್ತೆ? ಸೂರ್ಯನ ಬೆಳಕಿನಲ್ಲಿ ಗಾಳಿಯಲ್ಲಿರ್ತಕ್ಕಂಥ ಇಂಗಾಲ ಡೈಆಕ್ಸೈಡನ್ನು ತಗೊಳುತ್ತೆ, ಮತ್ತು ನೀರನ್ನು ತಗೊಳುತ್ತೆ ನೀರನ್ನು ತಗೊಳುತ್ತೆ ನೀರು ಮತ್ತು ಲವಣ ಇರ್ತಕ್ಕಂಥ ನೀರು, ಸೂರ್ಯನ ಬೆಳಕು, ಇವುಗಳನ್ನೆಲ್ಲ ತಗೊಂಡು ಸಸ್ಯದ ಎಲೆಗಳಲ್ಲಿರುವತಕ್ಕಂಥ ಪತ್ರ ಹರಿತ್ತು ಇಲ್ಲಿ ಏನು ಮಾಡುತ್ತೆ? ಆಹಾರವನ್ನು ಸಸ್ಯಗಳು ತಯಾರಿಸ್ತವೆ. ಇದನ್ನು ನಾವು ದ್ವಿತೀಯ ಸಂಶ್ಲೇಷಣೆ, ಫೋಟೋಸಿಂಥಸಿಸ್ ಅಂತ ಕರಿತೀವಿ. ಇದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ.
ಈಗ ನಿಮಗೆಲ್ಲ ಗೊತ್ತಿರೋಂತೆ ಮನುಷ್ಯರು ಒಳಗೊಂಡಂತೆ ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳೋದಿಲ್ಲ. ನಿಮಗೆ ಇದ್ರ ಬಗ್ಗೆ ಈಗಾಗಲೇ ಗೊತ್ತಿದೆ. ನಾವೇನಿದ್ರು ಸಸ್ಯಗಳು ಅಥವಾ ಬೇರೆ ಪ್ರಾಣಿಗಳನ್ನು ಸೇವಿಸಿ ನಾವೇನು ಮಾಡ್ತೀವಿ, ನಮ್ಮ ಆಹಾರದ ಬೇಡಿಕೆಯನ್ನು ಪೂರೈಸ್ಕೋತೀವಿ. ಪ್ರಾಣಿಗಳು ತಮ್ಮ ಆಹಾರವನ್ನು ಎಲ್ಲಿಂದ ಪಡಿತವೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಮೊದಲು ನಾವು ಆಹಾರವನ್ನು ಏಕೆ ಸೇವಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಾವು ಆಹಾರ ಎಲ್ಲಿಂದ ಸಿಗುತ್ತೆ ಅನ್ನೋದಕ್ಕಿಂತ ಮುಂಚೆ ಆಹಾರದಿಂದ ದೊರೆತಕ್ಕಂಥ ಶಕ್ತಿಯನ್ನು ಜೀವಿಗಳು ತಮ್ಮ ದೇಹದಲ್ಲಿ ನಡೀತಕ್ಕಂಥ ವಿವಿಧ ಜೀವಕ್ರಿಯೆಗಳಾಗಿರ್ತಕ್ಕಂಥ ಜೀರ್ಣಕ್ರಿಯೆ, ಶ್ವಾಸಕ್ರಿಯೆ, ವಿಸರ್ಜನಾ ಕ್ರಿಯೆಗಳನ್ನು ನಡೆಸೋದಕ್ಕೆ ಬಳಸ್ಕೊಳ್ತವೆ. ಇವುಗಳನ್ನು ಅವಕ ಅವ ನಮಗೆ ಬೇಕಾಗಿರ್ತಕ್ಕಂಥದ್ದು ಶಕ್ತಿಗೆ, ನಮ್ಮ ದೈನಂದಿನ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಬೇಕಾಗುತ್ತೆ. ಇದು ಅಷ್ಟೇ ಅಲ್ದಲೇ ನಮ್ಮ ದೇಹದ ಒಳಗಡೆ ಆಗ್ತಕ್ಕಂಥ ಈ ಎಲ್ಲ ಪ್ರ ಪ್ರಕ್ರಿಯೆಗಳಿಗೂ ಕೂಡ ನಮಗೆ ಏನು ಬೇಕಾಗುತ್ತೆ, ಆಹಾರ ಬೇಕಾಗುತ್ತೆ. ನಾವು ಈ ಆಹಾರವನ್ನು, ನಮ್ಮ ಆಹಾರವನ್ನು ಸಸ್ಯಗಳು ಅಥವಾ ಪ್ರಾಣಿಗಳ ಎರಡರಿಂದಲೂ ಕೂಡ ನಾವೇನು ಮಾಡ್ತೀವಿ, ಪಡಿತೀವಿ. ನಮಗೆ ಆಹಾರದ ಅಗತ್ಯ ಇರೋದ್ರಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ನಮ್ಮ ದೇಶದಲ್ಲಿ ನಿಮಗೆಲ್ಲ ಗೊತ್ತು, ಈಗಾಗಲೇ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ. ಇವ್ರಿಗೆಲ್ಲ ಆಹಾರವನ್ನು ಒದಗಿಸೋದು ಹೇಗೆ? ಇವುಗಳಿಗೆ ಉತ್ತರ ಏನಪ್ಪ ಅಂದರೆ, ನಾವು ಆಹಾರವನ್ನು ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪಾದಿಸಬೇಕಾಗುತ್ತೆ. ಎಲ್ಲರಿಗೂ ಆಹಾರ ಬೇಕಲ್ವಾ? ನಮ್ಮ ದೇಶದ ಜನಸಂಖ್ಯೆನೇ ನೂರೈವತ್ತು ಕೋಟಿ ಇದೆ. ಹಾಗಾಗಿ ಎಲ್ಲರಿಗೂ ಆಹಾರ ಬೇಕು ಅಂದರೆ ಆಹಾರವನ್ನು ನಾವು ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪಾದಿಸಬೇಕಾಗುತ್ತೆ. ಹೆಚ್ಚಿನ ಜನಸಮೂಹಕ್ಕೆ ಆಹಾರವನ್ನು ಒದಗಿಸಬೇಕಾದ್ರೆ ಆಹಾರದ ನಿಯಮಿತ ಉತ್ಪಾದನೆಯನ್ನು ಮತ್ತು ಸಮರ್ಪಕ ನಿರ್ವಹಣೆ ಮತ್ತು ವಿತರಣೆಯನ್ನು ನಾವು ಮಾಡಬೇಕಾಗತ್ತೆ. ನೋಡಿ, ಹೆಚ್ಚಿನ ಜನಸಮೂಹಕ್ಕೆ ಆಹಾರವನ್ನು ಒದಗಿಸಬೇಕಾದ್ರೆ ಈ ಆಹಾರದ ನಿಯಮಿತ ಉತ್ಪಾದನೆ ಆಗಬೇಕು, ಅದರ ಸಮರ್ಪಕ ನಿರ್ವಹಣೆ ಆಗಬೇಕು ಮತ್ತು ವಿತರಣೆ ಅಗತ್ಯವಾಗಿರುತ್ತೆ. ಈಗ ಕೃಷಿ ಪದ್ಧತಿಗಳಲ್ಲಿ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷದವರೆಗೆ ನಮ್ಮ ಹಿಂದಿನ ಜನರೆಲ್ಲ ಏನಾಗಿದ್ರಪ್ಪ ಅಂದರೆ ಅಲೆಮಾರಿಗಳಾಗಿದ್ದರು. ಅವರು ಆಹಾರ ಮತ್ತು ವಸತಿಯನ್ನು ಹುಡುಕಿಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಗುಂಪುಗಳಲ್ಲಿ ಅಲೆದಾಡ್ತಾಯಿದ್ರು. ಅವ್ರು ಏನು ಮಾಡ್ತಾಯಿದ್ರು, ಹಣ್ಣುಗಳು ಮತ್ತು ತರಕಾರಿಗಳನ್ನು ಹಸಿಯಾಗಿಯೇ ತಿಂತಾಯಿದ್ರು ಮತ್ತು ಕ್ರಮೇಣ ಆಹಾರಕ್ಕಾಗಿ ಪ್ರಾಣಿಗಳನ್ನು ಭೇಟಿಯಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಕೃಷಿಯನ್ನು ಮಾಡೋದನ್ನು ಪ್ರಾರಂಭ ಮಾಡಿದ್ರು. ಜೊತೆಗೆ ಭತ್ತ, ಗೋಧಿ ಮತ್ತು ಇತರೆ ಆಹಾರ ಬೆಳೆಗಳನ್ನು ಉತ್ಪಾದಿಸಿದ್ರು. ಹೀಗೆ ಕೃಷಿ ಉಗಮವಾಯಿತು.
ಹೀಗೆ ಕೃಷಿಯನ್ನು ಪ್ರಾರಂಭ ಯಾವ ರೀತಿ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋನ ನಾನು ಲಿಂಕಲ್ಲೇ ಹಾಕಿದ್ದೀನಿ, ಅದನ್ನು ನೀವು ಗಮನಿಸಿ. ನಮ್ಮ ಹಿಂದಿನ ಜನಾಂಗದವರು ಯಾವ ರೀತಿ ಈ ಒಂದು ಕೃಷಿ ಪದ್ಧತಿಯನ್ನು ಆರಂಭ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ಅಲ್ಲಿ ತಿಳಿಸಿದ್ದೇನೆ. ನೋಡಿ, ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ನಾವು ಕೃಷಿ ಏನು ಕೃಷಿ ಅಂತ ಕರಿತೀವಿ, ಅಲ್ಲಿ ಬೆಳೆ ಅಂತ ಕರೀತಾರೆ. ನೋಡಿ, ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡೋದನ್ನು ನಾವು ಬೆಳೆ ಅಂತ ಕರೀತಾರೆ. ಉದಾಹರಣೆಗೆ ಗೋಧಿ. ಅಂದರೆ ಒಂದು ಜಮೀನಿನಲ್ಲಿ ಬೆಳೆಯುವ ಎಲ್ಲ ಸಸ್ಯಗಳು ಅಲ್ಲಿ ಇರ್ತಕ್ಕಂಥದ್ದು ಏನು ಬೆಳೆದಿರ್ತಕ್ಕಂಥವೆಲ್ಲವೂ ಕೂಡ ಗೋಧಿ ಗೋಧಿಯ ಸಸ್ಯಗಳೇ. ಈ ರೀತಿ ಇರೋದನ್ನು ನಾವೇನಂತ ಕರಿತೀವಿ? ಬೆಳೆ ಅಂತ ಕರಿತೀವಿ. ಅಂದರೆ ಒಂದೇ ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆದು ಬೆಳೆದು ಕೃಷಿ ಮಾಡೋದಕ್ಕೆ ನಾವು ಅದನ್ನು ಬೆಳೆ ಅಂತ ಕರಿತೀವಿ. ಈ ಬೆಳೆಗಳಲ್ಲಿ ಬರೀ ಗೋಧಿ ಮಾತ್ರ ಅಲ್ಲ, ಧಾನ್ಯಗಳಿರ್ತವೆ, ತರಕಾರಿಗಳಿರ್ತವೆ, ಹಣ್ಣುಗಳು ಅಂತಕ್ಕಂಥ ವಿಭಿನ್ನ ವಿಧಗಳಿವೆ. ಇವುಗಳನ್ನು ಅವು ಬೆಳೆಯುವ ಋತುಮಾನಗಳಿಗೆ ಅನುಗುಣವಾಗಿ ನಾವೇನು ಮಾಡಬೇಕಾಗುತ್ತೆ, ವರ್ಗೀಕರಿಸಬೇಕಾಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಕೆಲವು ಬೆಳೆಗಳನ್ನು ನಾವು ಬೇಸಿಗೆಯಲ್ಲಿ ಬೆಳಿತೀವಿ, ಕೆಲವನ್ನು ಮಳೆಗಾಲದಲ್ಲಿ ಬೆಳಿತೀವಿ. ಅದ್ರ ಬಗ್ಗೆ ಈಗ ನಾವು ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ನೋಡಿ, ಭಾರತ ಒಂದು ವಿಶಾಲವಾದ ದೇಶ. ಇಲ್ಲಿರ್ತಕ್ಕಂಥ ಉಷ್ಣಾಂಶ, ತೇವಾಂಶ ಮತ್ತು ಮಳೆಯ ಪ್ರಮಾಣ ಮತ್ತು ಹವಾಮಾನದ ಪರಿಸ್ಥಿತಿಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಏನಾಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ. ಇದರಿಂದಾಗಿ ನಮ್ಮ ದೇಶದ ವಿಭಿನ್ನ ಭಾಗಗಳಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೆಯಲಾಗುತ್ತೆ. ನೀವು ಗಮನಿಸಿ ನೋಡಿ, ನಮ್ಮ ಹಾಸನದಲ್ಲಿನೇ ಗಮನಿಸಿ ನೀವು, ಈ ಚಂದ್ರಾಯಪಟ್ಟಣ, ಅದೇ ರೀತಿ ಈ ಕೆಲವು ಸ್ಥಳಗಳಿದೆ, ಚಂದ್ರಾಯಪಟ್ಟಣ ಆಗಿರ್ಬೋದು, ಅರಸೀಕೆರೆ, ಇಲ್ಲೆಲ್ಲ ಏನು ಮಾಡ್ತಾರೆ, ರಾಗಿ, ಜೋಳ ಇವುಗಳನ್ನು ಬೆಳೀತಾರೆ. ಅದೇ ರೀತಿ ನೀವು ಸಕಲೇಶ್ಪುರ, ಬೇಲೂರು ಈ ಕಡೆ ಬಂದರೆ ಅಲ್ಲಿ ಕಾಫಿಯನ್ನು ಬೆಳೀತಾರೆ. ಅಂದರೆ ಒಂದೊಂದು ಸ್ಥಳದಲ್ಲೂ ಕೂಡ ಏನಾಗ್ತಾ ಇರುತ್ತೆ, ಬದಲಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ವ್ಯತ್ಯಾಸ ಇದೆ ನೋಡಿ. ನಾವಿಲ್ಲೆಲ್ಲ ದಕ್ಷಿಣ ಕ ಭಾರತದ ಕರ್ನಾಟಕದಲ್ಲಿ ಒಂದು ರೀತಿಯ ಬೆಳೆಗಳನ್ನು ಬೆಳೆದ್ರೆ, ಉತ್ತರ ಕರ್ನಾಟಕದಲ್ಲಿ ರಾಯಚೂರು, ಬೆಳಗಾವಿ ಇಲ್ಲೆಲ್ಲನೂ ಕೂಡ ಅವರು ಬೆಳೀತಕ್ಕಂಥ ಬೆಳೆಗಳು ಬೇರೆ ಆಗಿರುತ್ತೆ. ಅಂದರೆ ವೈವಿಧ್ಯಮಯವಾಗಿದೆ. ಈ ವೈವಿಧ್ಯಮಯ ಏನಿದೆ, ಇಷ್ಟೊಂದು ವೈವಿಧ್ಯತೆ ಇದ್ದರೂ ಕೂಡ ನಮ್ಮಲ್ಲಿ ಎರಡು ವ್ಯಾಪಕವಾದ ಬೆಳೆಯ ವಿಧಾನವನ್ನು ನಾವಿಲ್ಲಿ ಗುರುತಿಸಿದ್ವಿ. ಅವುಗಳು ಯಾವಪ್ಪ ಅಂದರೆ ಖಾರಿಫ್ ಬೆಳೆಗಳು ಮತ್ತು ರಾಬಿ ಬೆಳೆಗಳು. ಈ ಖಾರಿಫ್ ಅಂದರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಬೆಳೆಗಳಿಗೆ ಖಾರಿಫ್ ಬೆಳೆಗಳು ಅಂತ ಕರಿತೀವಿ.
ನಿಮಗೆಲ್ಲ ಗೊತ್ತು, ಭಾರತದಲ್ಲಿ ಮಳೆಗಾಲ ಸಾಮಾನ್ಯವಾಗಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಇರುತ್ತೆ. ಇಲ್ಲಿ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ ಇತ್ಯಾದಿಗಳನ್ನು ಬೆಳೀತಾರೆ. ಹಾಗಾಗಿ ಇವುಗಳನ್ನು ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಇನ್ನು ರಾಬಿ ಬೆಳೆಗಳು ಅಂದರೆ ಚಳಿಗಾಲದಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ ರಾಬಿ ಬೆಳೆಗಳು ಅಂತ ಕರಿತೀವಿ. ಅವುಗಳ ಸಾಮ ಕಾಲಾವಧಿ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ. ಯಾವ್ಯಾವಪ್ಪ ಅಂದರೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ ಮತ್ತು ಅಗಸೆ ಇವುಗಳನ್ನು ನಾವು ರಾಬಿ ಬೆಳೆಗಳು ಅಂತ ಕರಿತೀವಿ. ಅಂದರೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಬೆಳೀತಕ್ಕಂಥ ಬೆಳೆಗಳು ಎರಡು ರೀತಿ ಇದೆ. ಒಂದು ಖಾರಿಫ್ ಬೆಳೆಗೆ, ಇನ್ನೊಂದು ರಾಬಿ ಬೆಳೆ. ಮಳೆಗಾಲದಲ್ಲಿ ಬೆಳೀತಕ್ಕಂಥದ್ದು ಖಾರಿಫ್, ಚಳಿಗಾಲದಲ್ಲಿ ಬೆಳೀತಕ್ಕಂಥದ್ದು ರಾಬಿ. ಇವುಗಳ ಹೊರತಾಗಿಯೂ ಕೂಡ ದ್ವಿದಳ ಧಾನ್ಯಗಳು ಮತ್ತು ತರಕಾರಿಗಳನ್ನು ಬೇಸಿಗೆಯಲ್ಲಿ ಅನೇಕ ಪ್ರದೇಶಗಳಲ್ಲಿ ನಾವೇನು ಮಾಡ್ತೀವಿ, ಬೆಳಿತೀವಿ. ಇನ್ನು ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳಿದೆ. ನಾವು ಬೆಳೆಯನ್ನು ಉತ್ಪಾದನೆ ಮಾಡಬೇಕಾದ್ರೆ ಕೆಲವು ಪದ್ಧತಿಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಅವುಗಳ ಬಗ್ಗೆ ನಾವು ತಿಳ್ಕೊತ ಹೋಗೋಣ. ಈ ಭತ್ತವನ್ನು ಚಳಿಗಾಲದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ? ಅದ್ರ ಬಗ್ಗೆ ಈಗ ಕೆಳಗಡೆ ಕಾರಣವನ್ನು ತಿಳ್ಕೊಳ್ಳೋಣ. ಯಾಕೆ ಅಂದರೆ ಭತ್ತದ ಬೆಳೆಗೆ ನಿಮಗೆಲ್ಲರಿಗೂ ಗೊತ್ತು, ಅತ್ಯಧಿಕ ಪ್ರಮಾಣದ ನೀರು ಬೇಕು. ಅತ್ಯಧಿಕ ಪ್ರಮಾಣದ ನೀರು ನಮ್ಗೆ ಯಾವಾಗ ಸಿಗುತ್ತೆ? ಮಳೆಗಾಲದಲ್ಲಿ ಸಿಗುತ್ತೆ. ಈ ಈಗ ಚಳಿಗಾಲ ಅಂದಾಗ ಆಗಾಗಲೇ ಬೇಸಿಗೆ ಶುರುವಾಗ್ತಾ ಇರುತ್ತೆ, ನೀರಿನ ಪ್ರಮಾಣನೂ ಕೂಡ ಏನಾಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಭತ್ತದ ಬೆಳೆಗೆ ಅತ್ಯಧಿಕ ನೀರು ಬೇಕಾಗಿರೋದ್ರಿಂದ ಮಳೆಗಾಲದಲ್ಲಿ ಮಾತ್ರ ಇದನ್ನು ಬೆಳೆಯಲಾಗುತ್ತೆ. ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಮಾಡಬೇಕಾದ್ರೆ ಕೆಲವು ಅಂಶಗಳಿದೆ, ಅವುಗಳ ಬಗ್ಗೆ ತಿಳ್ಕೊತ ಹೋಗೋಣ. ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ. ಬೆಳೆಗಳ ಕೃಷಿಯು ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ರೈತರು ಕೈಗೊಳ್ಳತಕ್ಕಂಥ ಅನೇಕ ಚಟುವಟಿಕೆಗಳನ್ನು ಒಳಗೊಂಡಿರುತ್ತೆ. ಈ ಚಟುವಟಿಕೆಗಳನ್ನು ಒಬ್ಬ ಮಾಲಿ ಅಥವಾ ಸ್ವತಃ ನಾವೇ ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂಥ ಅಲಂಕಾರಿಕ ಸಸ್ಯಗಳನ್ನು ಬೆಳೆಯುವಾಗಾರೆ ನಾವೇನೇನು ಚಟುವಟಿಕೆ ಮಾಡ್ತೀವೋ ಅದೇ ರೀತಿ ಇರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಈ ಚಟುವಟಿಕೆಗಳು ಅಥವಾ ಕಾರ್ಯಗಳನ್ನು ನಾವೇನಂತ ಕರಿತೀವಿ? ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಈ ಚಟುವಟಿಕೆಗಳು ಯಾವ್ಯಾವಪ್ಪ ಅಂತಂದರೆ, ಮೊದಲು ನಾವೇನು ಮಾಡ್ತೀವಿ, ಮಣ್ಣನ್ನು ಹದಗೊಳಿಸ್ತೀವಿ, ಅದಾದಮೇಲೆ ಬಿತ್ತನೆ ಮಾಡ್ತೀವಿ, ಅದಾದಮೇಲೆ ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನು ಸೇರಿಸ್ತೀವಿ, ಅದಾದಮೇಲೆ ಅವುಗಳಿಗೆ ನೀರಿನ ಅವಶ್ಯಕತೆ ಇರುತ್ತೆ, ಅದನ್ನು ನಾವು ನೀರನ್ನು ಒದಗಿಸ್ತೀವಿ, ಅದು ನೀರಾವರಿ. ಅದಾದಮೇಲೆ ಕಳೆಗಳಿಂದ ರಕ್ಷಣೆ, ಕಳೆಗಳು ಬರ್ತವೆ, ಅವುಗಳನ್ನು ರಕ್ಷಣೆ ಮಾಡಬೇಕು ಅವುಗಳಿಂದ ನಮ್ಮ ಬೆಳೆಗಳನ್ನು. ಅದೇ ರೀತಿ ಫಸಲಿಗೆ ಬಂದಂತಹ ಬೆಳೆಯನ್ನು ಕೊಯ್ಲು ಮಾಡ್ತೀವಿ, ಕೊಯ್ಲು ಮಾಡಿ ಸಂಗ್ರಹಣೆ ಮಾಡ್ತೀವಿ. ಇದಿಷ್ಟು ನಾವು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಮಾಡಬೇಕಾದ್ರೆ ಅನುಸರಿಸ್ತಕ್ಕಂಥ ಕೃಷಿ ಪದ್ಧತಿಗಳು, ಇವುಗಳ ಬಗ್ಗೆ ನಾವು ಡೀಟೇಲ್ ಆಗಿ ಪಾರ್ಟ್ ಟೂ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಅನುಮಾನಗಳಿದ್ದರೆ ದಯಮಾಡಿ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿದ್ರೆ ಅಲ್ಲಿ ಬೆಲ್ ಐಕಾನ್ ಕಾಣಿಸುತ್ತೆ. ಆ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.